ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ ಸರ್.
ನಮಸ್ಕಾರ ಅಣ್ಣ. ಇದೊಂದು ಸುಜುಕಿ ಒಂದು ಫ್ರಾಂಕ್ಸ್, ಯಾವುದಿದು?
ಹೌದು ಸರ್, ಹೌದು ಸರ್.
ಫ್ರಾಂಕ್ಸ್ ಡೆಲ್ಟಾನಾ?
ಹೌದು sir.
Suzuki Maruti Suzuki Fronx Delta. Model ಎಷ್ಟು ಗಾಡಿ?
ಅದು ಮಾಡಲ್
ಎಷ್ಟಣ್ಣ?
23 sir, 23.
23. Owner?
ಹಾಂ, single owner sir.
Documents ಎಲ್ಲ ರನ್ನಿಂಗ್ ಐತಾನ?
ಹಾಂ, ರನ್ನಿಂಗ್ ಐತೆ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಲೋನ್ ಒಂದು 7 ಲಕ್ಷ ಐತೆ ಸರ್.
7 ಲಕ್ಷ ಲೋನ್ ಇದೆಯಾ?
ಹ್ಞೂ.
ಅದನ್ನು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಣ್ಣ?
ಹಾಂ, ಅದು ಕ್ಲಿಯರ್ ಮಾಡ್ಕೊಡ್ತೇವೆ ಅಣ್ಣ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಐತೆ ರೀ, ರನ್ನಿಂಗು 32,000 ಆಗಿದೆ ಅಷ್ಟೇ.
32,000 ಅಷ್ಟೇನಾ?
ಹಾಂ.
ಟೈರ್ಗಳನ್ನು?
ಒಂದು 75% ಐತೆ.
70% ಇದಾವ?
ಹಾಂ ರೀ.
ಇದು ಇಂಟೀರಿಯರ್ ಗಾಡಿದ ಫೀಚರ್ಸ್ ಏನು ಬರ್ತದೆ?
Power window, central lock.
Power window.
Central lock ಬರ್ತದೆ sir.
Central power window, power steering, AC system ಎಲ್ಲ ಬರ್ತದೆ.
ಎಲ್ಲ ಓಕೆ, ಮ್ಯೂಸಿಕ್ ಹ್ಞೂ, ಹೌದು.
ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಎಲ್ಲ ಇದೆಯಾ? ಗಾಡಿ ಡೆಂಟು ಕ್ರಾಚಸ್ ಹತ್ರ ಏನೂ ಇಲ್ಲಲ್ಲ?
ಏನಿಲ್ಲ ಅಣ್ಣ, ಏನಿಲ್ಲ.
ಹತ್ರ ಏನಿಲ್ಲ.
ಹಾಂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಇಲ್ಲಿ ಹುಮ್ನಾಬಾದ್ ಅಣ್ಣ, ಬೀದರ್ ಡಿಸ್ಟಿಕ್ ಹುಮ್ನಾಬಾದ್.
ಬೀದರ್ ಡಿಸ್ಟ್ರಿಕ್ಟ್ ಹುಮ್ನಾಬಾದ?
ಹಾಂ ಸರ್.
ಹುಮ್ನಾಬಾದಲ್ಲಿ ಲೋಕಲ್ ಏನಾ?
ಹೌದು ರೀ.
ಎಷ್ಟು ಹೇಳ್ತೀರಣ್ಣ ರೇಟ್ ಈ ಗಾಡಿಗೆ?
ಒಂದು 10 ಹೇಳ್ತಾ ಇದ್ದೀವಿ ಸರ್. ಏನೋ ನಿಮ್ಮ ಚಾನಲಿಂದ ಬಂದರೆ ಏನೋ ಕಡಿಮೆ ಮಾಡ್ಕೊಡೋಣ.
ಈಗ ಒಂದು 10 ಲಕ್ಷ ಹೇಳ್ತಿದ್ದೀರಾ?
10 ಲಕ್ಷ, ಹೌದು.
ಲೋನ್ ಆಪ್ಷನ್ ಏನಾದ್ರು ಐತೆ ಗಾಡಿಗೆ?
ಸರ್, ಲೋನ್ ಇವಾಗ 7 ಲಕ್ಷ ಐತೆ. ಅದು ಕ್ಲಿಯರ್ ಮಾಡಿಕೊಡ್ತೇವೆ.
ಹ್ಞೂ ಹ್ಞೂ
ಅವ್ರ ಪಾರ್ಟಿ ಚೆನ್ನಾಗಿತ್ತಂದ್ರೆ ಏನೋ ಒಂದು ಕಾಂಪ್ರಮೈಸಾಗಿ ಮಾಡ್ಕೊಂಡು ಇದು ಮಾಡುವ.
ಹೌದಾ?
ಹೌದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.